ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗುಡ್ ನ್ಯೂಸ್ ಸಿಗಲಿದೆ. ಹೌದು, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿಗಾಗಿ ರಾಜ್ಯದ ರೈತರು ಕಾತರದಿಂದ ಕಾಯುತ್ತಿದ್ದಾರೆ. ಹೌದು, ಫೆಬ್ರವರಿ ತಿಂಗಳಿನಲ್ಲಿ ರೈತನ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ರೂಪಾಯಿ ಜಮೆಯಾಗಿತ್ತು ಹತ್ತೊಂಬತ್ತನೇ ಕಂತಿನ ಹಣ. ಈಗ ಇಪ್ಪತ್ತನೇ ಕಂತಿನ ಹಣ ರೈತನ ಖಾತೆಗೆ ಯಾವಾಗ ಜಮೆಯಾಗಲಿದೆ ಎಂಬುದು ರೈತರ ಪ್ರಶ್ನೆಯಾಗಿದೆ. ಹಲವು ರೈತರು ವಿವಿಧ ಜಿಲ್ಲೆಯಿಂದ ಪ್ರಶ್ನೆ ಮಾಡಿ ಕೇಳುತ್ತಿದ್ದಾರೆ, ಈ ಒಂದು ಕಂತಿನ ಹಣ ಯಾವಾಗ ಜಮೆಯಾಗಲಿದೆ ಎಂದು ತಿಳಿಸಿ ಎಂದು. ಅಂತಹ ಒಂದು ರೈತರಿಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಸಿಗಲಿದೆ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಲು ಕೂಡ ಮರೆಯಬೇಡಿ. ರಾಜ್ಯದ ರೈತರು ಒಟ್ಟು ಬರೋಬ್ಬರಿ ನಲವತ್ತರಿಂದ ನಲವತ್ತೈದು ಲಕ್ಷ ರೈತರಿಗೆ ಕೇಂದ್ರ ಸರ್ಕಾರದಿಂದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಜಮೆಯಾಗುತ್ತದೆ. ಹೌದು, ಈ ಹಿಂದಿನ ಮೊತ್ತ ಬರೋಬ್ಬರಿ ನಲವತ್ತೆರಡು ಲಕ್ಷ ರೈತರ ಬ್ಯಾಂಕ್ ಖಾತೆಗೆ ಜಮೆಯಾಗಿತ್ತು ಎಂಬ ವರದಿಯೂ ಕೂಡ ಸಿಕ್ಕಿದೆ. ಇದೀಗ ಇಪ್ಪತ್ತನೇ ಕಂತಿನ ಹಣವೂ ಕೂಡ ರಾಜ್ಯದ ನಲವತ್ತೆರಡರಿಂದ ನಲವತ್ಮೂರು ಲಕ್ಷ ರೈತರ ಖಾತೆಗೆ ಜಮೆಯಾಗಲಿದೆ. ಒಟ್ಟು ದೇಶಾದ್ಯಂತ ಒಂಬತ್ತು ಕೋಟಿ ರೈತರಿಗೆ ಬರೋಬ್ಬರಿ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಹಣವನ್ನ ಮೋದಿ ಸರ್ಕಾರ ಬಿಡುಗಡೆಯನ್ನ ಮಾಡುತ್ತದೆ. ಬಿಡುಗಡೆ ಮಾಡಿದ ನಂತರ ಡಿಬಿಟಿಯಲ್ಲಿ ಒಂದು ಬಟನ್ ಒತ್ತಿದರೆ ರೈತನ ಖಾತೆಗೆ ಟಕಾಟಕ್ಕಾಗಿ ಎರಡು ಸಾವಿರ ರೂಪಾಯಿ ಜಮೆಯಾಗುತ್ತದೆ. ಈ ಒಂದು ಜಮೆಗೆ ರೈತರು ಕಾತುರದಿಂದ ಕಾಯುತ್ತಿದ್ದಾರೆ. ಈ ಒಂದು ಕಂತಿನ ಹಣ ಯಾವಾಗ ಜಮೆಯಾಗಲಿದೆ ಎಂಬುದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಯಲಿದೆ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭವನ್ನ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಹೌದು, ರೈತರಿಗೆ ಸಣ್ಣ ಪುಟ್ಟ ಖರ್ಚಿಗೆ ಅನುಕೂಲವಾಗಲಿ, ಕ್ರಿಮಿನಾಶಕವನ್ನ ಖರೀದಿ ಮಾಡಲು ಹಾಗೂ ರಸಗೊಬ್ಬರವನ್ನ ಖರೀದಿಯನ್ನ ಮಾಡಲು, ಹಾಗೆ ಕಳೆ ಕಿತ್ತಲು, ಹೀಗೆ ವಿವಿಧ ಒಂದು ಕಾರ್ಯಗಳಿಗೆ ಎರಡು ಸಾವಿರ ರೂಪಾಯಿ ರೈತನಿಗೆ ಅನುಕೂಲವಾಗುತ್ತದೆ. ಈ ಒಂದು ಕಾರಣದಿಂದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ರೈತನಿಗೆ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ಅಂದರೆ ತಿಂಗಳಿಗೆ ಐದುನೂರು ರೂಪಾಯಿ ರೈತನಿಗೆ ಸಿಗುತ್ತದೆ. ಈ ಒಂದು ಯೋಜನೆಯಡಿಯಲ್ಲಿ ಮೊತ್ತವನ್ನು ಏರಿಕೆಯನ್ನ ಮಾಡಬೇಕು ಎಂದು ಹಲವು ಬಾರಿ ಕೇಂದ್ರ ಸರ್ಕಾರದಿಂದ ವಿವಿಧ ಒಂದು ರೈತ ಸಂಘ ಸಂಸ್ಥೆಗಳಿಂದ ಪ್ರಸ್ತಾವನೆಯನ್ನ ಕೂಡ ಸಲ್ಲಿಕೆಯನ್ನ ಮಾಡಲಾಗಿದೆ. ಮುಂಬರುವ ಒಂದು ಬಜೆಟ್ನಲ್ಲಿ ಈ ಒಂದು ಮೊತ್ತ ಏರಿಕೆಯಾಗುವ ಸಾಧ್ಯತೆಯೂ ಕೂಡ ಇದೆ. ಇದರ ಜೊತೆಗೆ ಕೇಂದ್ರದ ಒಂದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ರೈತರಿಗೆ ಅನುಕೂಲವಾಗುತ್ತದೆ ಎಂದು ವಿವಿಧ ಒಂದು ರಾಜ್ಯಗಳಲ್ಲಿ ಕೇಂದ್ರ ಸರ್ಕಾರದ ಆರು ಸಾವಿರ ರೂಪಾಯಿ ವರ್ಷಕ್ಕೆ ಸೇರಿಸಿ ಹಾಗೆ ರಾಜ್ಯ ಸರ್ಕಾರವೂ ಕೂಡ ನಾಲ್ಕು ಸಾವಿರ ರೂಪಾಯಿ ನೀಡಲು ಪ್ರಾರಂಭವನ್ನ ಮಾಡಿತ್ತು. ಇದರಿಂದಾಗಿ ರೈತರಿಗೆ ವರ್ಷಕ್ಕೆ ಬರೋಬ್ಬರಿ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಹಣ ಸಿಗುತ್ತದೆ. ಆದರೆ ಕರ್ನಾಟಕದಲ್ಲಿ ಯಡಿಯೂರಪ್ಪನವರು ಇದ್ದಾಗ ರೈತನ ಖಾತೆಗೆ ನಾಲ್ಕು ಸಾವಿರ ರೂಪಾಯಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ಸಿಗುತ್ತಿತ್ತು. ಆದರೆ ಇದೀಗ ಈ ಒಂದು ರಾಜ್ಯ ಸರ್ಕಾರದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನ ಸ್ಥಗಿತ ಮಾಡಲಾಗಿದೆ. ಆದರೆ ಕೇಂದ್ರದಿಂದ ಮಾತ್ರ ರೈತನ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ರೂಪಾಯಿ ಮೊತ್ತ ಜಮೆಯಾಗುತ್ತದೆ.
ಈ ಒಂದು ಮೊತ್ತವನ್ನು ನರೇಂದ್ರ ಮೋದಿಜಿಯವರು ಬಿಡುಗಡೆಯನ್ನ ಸದ್ಯದಲ್ಲಿಯೇ ಮಾಡಲಿದ್ದಾರೆ. ಹೌದು, ಇದೇ ಒಂದು ಜೂನ್ ತಿಂಗಳ ಅಂತ್ಯದಲ್ಲಿ ನರೇಂದ್ರ ಮೋದಿಜಿಯವರು ರೈತರಿಗೆ ಸಂಬಂಧಿಸಿದ ಒಂದು ಕಾರ್ಯಕ್ರಮಕ್ಕೆ ಭೇಟಿಯನ್ನ ನೀಡಿ ಅಲ್ಲಿ ರೈತರ ಜೊತೆಗೆ ಸಂಭಾಷಣೆಯನ್ನ ನಡೆಸಿ ಅಲ್ಲಿ ರೈತರಿಗಾಗಿ ಎರಡು ಸಾವಿರ ರೂಪಾಯಿ ಹಣವನ್ನ ದೇಶದ ಒಂಬತ್ತರಿಂದ ಹನ್ನೊಂದು ಕೋಟಿ ರೈತರಿಗೆ ಬಿಡುಗಡೆಯನ್ನ ಮಾಡಲಿದ್ದಾರೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಈಗ ದಿನಾಂಕ ಒಂದೇ ನಿಗದಿತ ಮಾಡಲು ಬಾಕಿ ಇದೆ. ಇದೇ ಒಂದು ಜೂನ್ ಅಂತ್ಯದ ಒಳಗಾಗಿ ರೈತನಿಗೆ ಹಣ ಜಮೆಯಾಗಲಿದೆ. ಫೆಬ್ರವರಿಯಲ್ಲಿ ಜಮೆಯಾಗಿತ್ತು ಹತ್ತೊಂಬತ್ತನೇ ಒಂದು ಕಂತಿನ ಹಣ. ನಾಲ್ಕು ತಿಂಗಳ ಅಂತರದಲ್ಲಿ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಹಾಗೂ ಮೇ, ಇದೀಗ ನಾಲ್ಕು ತಿಂಗಳು ಆಗಿದ್ದು ಜೂನ್ ತಿಂಗಳ ಅಂತ್ಯದ ಒಳಗಾಗಿಯೇ ರೈತನ ಖಾತೆಗೆ ಎರಡು ಸಾವಿರ ರೂಪಾಯಿ ಬಂದು ಜಮೆಯಾಗಲಿದೆ. ನಂತರ ಇಪ್ಪತ್ತೊಂದನೇ ಕಂತಿನ ಹಣ ರೈತನ ಬ್ಯಾಂಕ್ ಖಾತೆಗೆ ನವೆಂಬರ್ ತಿಂಗಳ ಒಳಗಾಗಿ ಜಮೆಯಾಗುತ್ತದೆ. ಹೀಗೆ ಪ್ರತಿ ಒಂದು ನಾಲ್ಕು ತಿಂಗಳ ಅಂತರದಲ್ಲಿ ರೈತನ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ರೂಪಾಯಿ ಜಮೆಯಾಗುತ್ತದೆ. ಒಟ್ಟಿನಲ್ಲಿ ಈ ಒಂದು ಕಂತಿನ ಹಣಕ್ಕಾಗಿ ರಾಜ್ಯದ ಒಟ್ಟು ನಲವತ್ತೆರಡು ಲಕ್ಷಕ್ಕಿಂತ ಅಧಿಕ ರೈತರು ಕಾಯುತ್ತಿದ್ದಾರೆ. ಹಲವು ರೈತರು ಈ ಒಂದು ಯೋಜನೆಯಡಿಯಲ್ಲಿ ಇನ್ನೂ ಕೂಡ ನೋಂದಣಿ ಆಗಿಲ್ಲ ಅಂತ ರೈತರು ಕೂಡ ನೋಂದಣಿಯನ್ನ ಮಾಡಿಕೊಳ್ಳಬಹುದಾಗಿದೆ. ದೇಶದ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ, ಯಾರು ರೈತ ಐದು ಎಕರೆಗಿಂತ ಕಡಿಮೆ ಜಮೀನನ್ನ ಹೊಂದಿದ್ದಾರೆ ಅಂತಹ ರೈತರಿಗೆ ಈ ಒಂದು ಯೋಜನೆಯಡಿಯಲ್ಲಿ ನೋಂದಣಿಯನ್ನ ಮಾಡಿಕೊಳ್ಳುವ ಅವಕಾಶವಿದೆ. ಅಂತಹ ರೈತರು ನೋಂದಣಿಯನ್ನ ಮಾಡಿಕೊಂಡು ವರ್ಷದ ಆರು ಸಾವಿರ ರೂಪಾಯಿ ಹಣವನ್ನ ಒಂದೇ ಬಾರಿ ಪಡೆಯಬಹುದಾಗಿದೆ. ರೈತರಿಗೆ ಇದು ಒಂದು ಗುಡ್ ನ್ಯೂಸ್ ಕೂಡ ಆಗಿದೆ. ಒಟ್ಟಿನಲ್ಲಿ ಈ ಹಿಂದಿನ ಕಂತಿನ ಹಣ ಯಾರಿಗೆ ಸ್ಥಗಿತವಾಗಿದೆ, ಯಾವುದೇ ಒಂದು ತಾಂತ್ರಿಕ ದೋಷ, ಬ್ಯಾಂಕ್ನ ಒಂದು ತಾಂತ್ರಿಕ ದೋಷ ಅಥವಾ ಡಿಬಿಟಿಯಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷವಿದ್ದಲ್ಲಿ ಹತ್ತೊಂಬತ್ತು ಹಾಗೂ ಹದಿನೆಂಟನೇ ಕಂತಿನ ಹಣ ಯಾವ ರೈತರ ಖಾತೆಗೆ ಜಮೆಯಾಗಿಲ್ಲ ಅಂತಹ ಒಂದು ರೈತರ ಖಾತೆಗೂ ಕೂಡ ಒಂದೇ ಬಾರಿ ಆರು ಸಾವಿರ ರೂಪಾಯಿ ಜಮೆಯಾಗುತ್ತದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.